Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣದ ವಾಚನ ವ್ಯಾಖ್ಯಾನ. ಈ ಸರಣಿಯ ಪ್ರಾರಂಭದಲ್ಲಿ ಸರಣಿಯ ಕುರಿತಂತೆ ಆಕಾಶವಾಣಿಯ ಕಾರ್ಯಕ್ರಮ ಮುಖ್ಯಸ್ಥರಾದ ಶ್ರೀ ಸೂರ್ಯನಾರಾಯಣ ಭಟ್ ಪಿಎಸ್.
ಭಾರತೀಯ ಸಂಸ್ಕೃತಿಯ ಜತೆ ಹಾಸು ಹೊಕ್ಕಾಗಿರುವ ಮಹಾಕಾವ್ಯ ರಾಮಾಯಣ. ರಾಮಾಯಣದ ಆದರ್ಶಗಳು ನಮಗೂ ನಮ್ಮ ಮುಂದಿನ ಜನಾಂಗಕ್ಕೂ ಅನುಕರಣೀಯ. ಇದು ಕೇವಲ ಕಥೆಯಲ್ಲ, ಜೀವನ ಮೌಲ್ಯ ತತ್ವಗಳನ್ನು ತಿಳಿಸುವ ಮಾರ್ಗದರ್ಶಿ ಸೂತ್ರ. ಧರ್ಮ, ಸತ್ಯ, ಕರ್ತವ್ಯ, ತ್ಯಾಗ, ಬಂಧುತ್ವ, ವಿನಯ, ಧೈರ್ಯ, ಕ್ಷಮೆ, ನ್ಯಾಯ ಇತ್ಯಾದಿ ರಾಮಾಯಣದ ಆದರ್ಶ ಕಥೆಗಳನ್ನು ಇಂದಿಗೂ ಮಕ್ಕಳಿಗೆ ಹೇಳಿ ಆ ಮೌಲ್ಯಗಳ ಪ್ರಾಮುಖ್ಯವನ್ನು ವಿವರಿಸುವ ಪ್ರಯತ್ನ ಮಾಡುತ್ತೇವೆ. ರಾಮಾಯಣ ಹಲವಾರು ರೂಪಗಳನ್ನು ಕಾಲಾಂತರದಲ್ಲಿ ಪಡೆದರೆ ವಾಲ್ಮೀಕಿ ರಾಮಾಯಣ, ಕಂಬ ರಾಮಾಯಣ, ತುಳಸಿ ರಾಮಾಯಣ, ಜೈನ ರಾಮಾಯಣ, ಬೌದ್ಧ ರಾಮಾಯಣ, ಆಧ್ಯಾತ್ಮ ರಾಮಾಯಣ, ಆನಂದ ರಾಮಾಯಣ, ಹೀಗೆ ಹಲವಾರು ರಾಮಾಯಣಗಳು. ವಿವಿಧ ರಾಮಾಯಣ ಕತೆಗಳಿಗೆ ಕನ್ನಡ ಭಾಷೆಯೂ ಹೊರತಾಗಿಲ್ಲ. ಪಂಪ ರಾಮಾಯಣ, ತೊರವೆ ರಾಮಾಯಣ, ಮುದ್ದಣನ ಶ್ರೀರಾಮಾಶ್ವಮೇಧ, ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ, ಹೀಗೆ ಸಾಗುತ್ತದೆ ರಾಮಾಯಣದ ಕತೆ. ಇಂತಹ ಒಂದು ರಾಮಾಯಣದ ಕತೆ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ. ಈ ಪದ್ಯ ರಾಮಾಯಣದ ವಾಚನ ವ್ಯಾಖ್ಯಾನದೊಂದಿಗೆ ಪ್ರಾರಂಭವಾಗುತ್ತಿದೆ ನಮ್ಮ ನೂತನ ಕಾವ್ಯಯಾನ ಸರಣಿ. ಶ್ರೋತೃವರ್ಗವು ಮೆಚ್ಚುವುದೆಂಬ ಆಶಯದೊಂದಿಗೆ ಕೌಶಿಕ ರಾಮಾಯಣ ಶ್ರವ್ಯ ಕಾವ್ಯದ ಹಾಡು ವಿವರಣೆ ಇದೀಗ ಕೇಳಿಬರಲಿದೆ.
ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕೃತಿಯ ಬಗ್ಗೆ ಬೆಳಕು ಚೆಲ್ಲುತ್ತಾರೆ ಹಿರಿಯ ಸಾಹಿತಿ ವಿದ್ವಾಂಸ ಶ್ರೀಧರ ಡಿಎಸ್.
ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣವು ಭಾಮಿನಿ ಷಟ್ಪದಿ ಕಾವ್ಯ. ರಾಮಾಯಣದ ಕಥಾವಸ್ತುವನ್ನು ಬಳಸಿ ಕನ್ನಡದಲ್ಲೇ ಸಾಕಷ್ಟು ಕೃತಿಗಳು ಪ್ರಸಿದ್ಧವಾಗಿವೆ. ಪಂಪರಾಮಾಯಣ, ವೆಂಕಾಮಾತ್ಯ ರಾಮಾಯಣ, ತೊರ್ವೆ ರಾಮಾಯಣ, ಕುಮುದೇಂದು ರಾಮಾಯಣ, ರಾಮಾಯಣ ದರ್ಶನಂ ಹೀಗೆ. ಕೌಶಿಕ ರಾಮಾಯಣದಲ್ಲೂ ಕವಿ ಆ ಹೆಸರನ್ನು ನೀಡಿಲ್ಲ. ಕೌಶಿಕ ಮಹರ್ಷಿಯ ಅನುಗ್ರಹ ದತ್ತ ಅಸ್ತ್ರಗ್ರಾಮಗಳು ರಾಮನ ಚರಿತ್ರೆಯಲ್ಲಿ ಮುಖ್ಯವಾಗಿ ಈ ಕೃತಿಗೆ ಕೌಶಿಕ ರಾಮಾಯಣ ಎಂಬ ಹೆಸರು ಬಂದಿರಬೇಕು.
ಡಾಕ್ಟರ್ ಕೆ ಶಿವರಾಮ ಕಾರಂತರು ಯಕ್ಷಗಾನ ಬಯಲಾಟ ಕೃತಿಗಾಗಿ ಮಲೆನಾಡ ಪ್ರದೇಶದಲ್ಲಿ ಸಂಶೋಧನೆ ನಡೆಸುತ್ತಿದ್ದಾಗ ಕೌಶಿಕ ರಾಮಾಯಣದ ಏಳರಷ್ಟು ತಾಡವಾಲೆ ಪ್ರತಿಗಳು ದೊರೆತಿದ್ದವು. ಅವುಗಳನ್ನು ಪರಿಶೀಲಿಸಿ ಶುದ್ಧ ಪ್ರತಿ ಸಿದ್ಧಪಡಿಸಿ ಪ್ರಕಟಿಸಿದ್ದರು. ಇದಕ್ಕೆ ಉಗ್ರಾಣ ಮಂಗೇಶರಾಯರ ಸಹಾಯವೂ ಸಿಕ್ಕಿತ್ತು. ಉತ್ತರ ಕನ್ನಡ ಜಿಲ್ಲೆಯ ಘಟ್ಟದ ಮಡಿಲಿನ ಯಾಣ ಎಂಬಲ್ಲಿ ಭೈರವೇಶ್ವರನ ಪ್ರಾಕೃತಿಕ ಮೂರ್ತಿಯ ಆರಾಧನಾ ಸ್ಥಳವಿದ್ದು ಕವಿ ಅವನನ್ನು ಸ್ಮರಿಸಿದ್ದಾನೆ. ಅಲ್ಲಿಯ ಹವ್ಯಕ ಬ್ರಾಹ್ಮಣರ ಅನೇಕ ಬಳಕೆಯ ಶಬ್ದಗಳು, ನುಡಿಗಟ್ಟುಗಳು ಕೃತಿಗಳಲ್ಲಿ ದೊರೆಯುತ್ತವೆ. ತಾಡವಾಲೆಗಳು ಹವ್ಯಕರ ಪರಿಸರದಲ್ಲೇ ದೊರೆತ ಕಾರಣದಿಂದ ಆತನು ಹವ್ಯಕ ಬ್ರಾಹ್ಮಣನಿರಬೇಕೆಂದು ಡಾಕ್ಟರ್ ಕಾರಂತರು ಊಹಿಸಿದ್ದಾರೆ. ಈತನ ಒಂದು ಪದ್ಯ ನೋಡಿ. ಮಾರನೆಂಬ ನಿರಾಪರಾಧಿಯ ಬೇರುಗೊಲೆಯನುಗೈದ ಲಜ್ಜೆಗೆ ನಾರಿಗಂಗೆಯ ಶಿರದಿ ತೊಡೆಯಲಿ ಗೌರಿಯನು ತಾಳ್ದ ಕಾರಡದಿ ಸಹ್ಯಾದ್ರಿ ಬೇಡಲು ಸೇರಿತಾನಲ್ಲಿರ್ದು ಸಲಹುವ ಭೈರವೇಶ್ವರನಾಗಿ ಕೃಪೆಯಿಂದೀ ಜಗತ್ರಯವ. ಇದು ಭೈರವೇಶ್ವರನ ಸ್ತುತಿಯಾಗಿದ್ದು ಅದು ಸಹ್ಯಾದ್ರಿಯ ಮಡಿಲಿನ ಯಾಣ ಎಂಬ ಕ್ಷೇತ್ರವೇ ಆಗಿದೆ. ಉತ್ತರ ಕನ್ನಡದ ಸುಪ್ರಸಿದ್ಧ ಇಡಗುಂಜಿ ಮೇಳದವರು ಇದೇ ಪದ್ಯವನ್ನು ಈಗಲೂ ನಾಂದಿ ಪದ್ಯವಾಗಿ ಬಳಸುತ್ತಾರೆ. ಕೌಶಿಕ ರಾಮಾಯಣವು ಗುಣಮಟ್ಟದಲ್ಲಿ ಉತ್ಕೃಷ್ಟವಾಗಿದ್ದು ಕುಮಾರವ್ಯಾಸನ ಶೈಲಿಯನ್ನು ಅನುಕರಿಸುತ್ತದೆ. ಕಾವ್ಯದ ಲಕ್ಷಣಗಳನ್ನು ಚೆನ್ನಾಗಿ ವರ್ಣಿಸಿದ ಕವಿ ಸಾಹಿತ್ಯದ ಸೊಬಗನ್ನು ವರ್ಣಿಸುವ ಪದ್ಯವೊಂದು ಹೀಗಿದೆ. ಹರಿಕಥಾ ಪರಮಾನ್ನ ಸಪ್ತಸ್ವರ ಸುವಾಚಿತಗಾನ ನವಘೃತವೆರಸಿದುವೆ ಗೀತಾಳಿ ಶಾಖವ್ಯಂಜನಾದಿಗಳು ಪರಿಮಳಿಸುವ ಇತಿಹಾಸ ಭಕ್ಷ್ಯವ ಸರಸ ಕವಿ ಬಡಿಸುವನು ಮುದದಲ್ಲಿ ಕರೆಯಲಿಂದೆಡೆಯಾಯ್ತು ಉಂಬರೆ ಬನ್ನಿ ಹಸಿದವರು. ಹರಿಕಥೆಯೇ ಪಾಯಸ. ಅದನ್ನು ಕಾವ್ಯರೂಪದಲ್ಲಿ ಸಪ್ತಸ್ವರಯುಕ್ತವಾಗಿ ಹಾಡಿದರೆ ಆಗತಾನೇ ಕಾಸಿದ ತುಪ್ಪದೊಂದಿಗೆ ಭುಂಜಿಸುವ ತೊವೆಯೇ ಮೊದಲಾದ ಶಾಖ ಪಾಕಗಳು. ಆಮೇಲೆ ಪರಿಮಳ ಬೀರುವ ಇತಿಹಾಸವೆಂಬ ಸಿಹಿ ತಿಂಡಿಗಳು. ಬಡಿಸುವವನು ಸರಸಕವಿ, ಉಣ್ಣುವವರು ಜ್ಞಾನದ ಹಸಿವಿರುವವರು, ಸಹೃದಯಿಗಳಾದ ಸಜ್ಜನರು. ಇಡೀ ಕಾವ್ಯವು ಇದೇ ಬಗೆಯ ಸರಸವಾದ ರಚನೆಗಳಿಂದ ಸೊಗಸಾಗಿದೆ. ತಾನು ಸರಳವಾಗಿ ಬರೆಯುವ ಉದ್ದೇಶವನ್ನು ಹೇಳುತ್ತಾ, ಸುಲಿದ ರಂಭಾಫಲವನುಲ್ಲದೆ ಜನರು ಮೆಲುವರೆ ಲೋಹಗಡಲೆಯ ಎನ್ನುತ್ತಾನೆ. ಈತನ ಕಾಲವನ್ನು ಸುಮಾರು ಕ್ರಿಸ್ತಶಕ ಒಂದು ಸಾವಿರದ ಐದುನೂರು ಎಂದು ಗುರುತಿಸಲಾಗಿದೆ. ಆದರೂ ಕಾಲವನ್ನು ಕುರಿತು ಬೇರೆ ಬೇರೆ ಅಭಿಪ್ರಾಯಗಳು ಇವೆ. ಭಾಮಿನಿ ಷಟ್ಪದಿ ಛಂದಸ್ಸು ಜನಪ್ರಿಯವಾಗಿ ರೂಪುಗೊಂಡ ಮೇಲೆ ಈತ ಕೃತಿಗೆ ತೊಡಗಿರಬೇಕು. ಕಾವ್ಯದ ವಿಶೇಷವೆಂದರೆ ಪ್ರತ್ಯೇಕ ಕಾಂಡವಾಗಿ ಗುರುತಿಸುವ ಪೂರ್ವ ಪರಂಪರೆಯನ್ನು ಅನುಸರಿಸಿಲ್ಲ.
ನಲವತ್ತ ನಾಲ್ಕು ಸಂಧಿಗಳಲ್ಲಿ ರಾಮನ ಜನನದಿಂದ ತೊಡಗಿ ನಿಜ ಪಟ್ಟಾಭಿಷೇಕವಾಗುವವರೆಗಿನ ಕಥೆಯು ಎರಡು ಸಾವಿರದ ಐದುನೂರ ಮೂವತ್ತೆಂಟು ಪದ್ಯಗಳಲ್ಲಿ ನಿರೂಪಿತವಾಗಿವೆ. ಇನ್ನೂ ವಿಸ್ತಾರವಾದ ಕಥೆಗಳು ಕೆಲವು ಪ್ರತಿಗಳಲ್ಲಿದ್ದು ಅವು ಅನ್ಯಕೃತವಾದವುಗಳು ಹಾಗೆ ಸೇರಿಕೊಂಡಿರಬೇಕೆಂಬ ಊಹೆಯೂ ಇದೆ. ಈ ಕೃತಿಯು ಹಿಂದೆ ಪುರಾಣ ವಾಚನದಲ್ಲಿ ತುಂಬ ಜನಪ್ರಿಯವಾಗಿರಬೇಕು. ಒಂದೇ ಪ್ರದೇಶದಲ್ಲಿ ಹಲವು ತಾಡವಾಲೆ ಬರಹಗಳು ದೊರೆತಿರುವುದೇ ಇದಕ್ಕೆ ಸಾಕ್ಷಿ. ಇತರ ಕವಿಗಳಂತೆ ಬತ್ತಲೇಶ್ವರನು ವಾಲ್ಮೀಕಿ ರಾಮಾಯಣದ ಕಥೆಯನ್ನೇ ಹೇಳಿದ್ದರೂ ಕೆಲವು ಬೇರೆ ಬೇರೆ ಕಥೆಗಳೂ ಸೇರಿವೆ. ಉತ್ತರಕಾಂಡವು ಕಾವ್ಯದೊಳಗೆ ಇಲ್ಲವಾದರೂ ಅಲ್ಲಿಯ ಕೆಲವು ಭಾಗಗಳು ಪ್ರಾಸಂಗಿಕವಾಗಿ ಮೊದಲೇ ಬಂದಿವೆ. ಮೂಲದಲ್ಲಿ ಇಲ್ಲದ ಮೈರಾವಣ ಕಾಳಗದ ಕಥೆ ಇಲ್ಲಿದ್ದು ಯಕ್ಷಗಾನದಲ್ಲಿ ಬಹಳ ಜನಪ್ರಿಯವಾಗಿದೆ. ಈ ಪ್ರಸಂಗವನ್ನು ರಚಿಸಿದ ವೆಂಕಣ್ಣನೆಂಬ ಕವಿಯು ಮಲೆನಾಡಿನವನೇ ಆಗಿರುವುದು ವಿಶೇಷ. ಅತಿಕಾಯ ನೀತಿ, ಶಂಭುಕವಧೆ, ರಾಮೇಶ್ವರ ನಿರ್ಮಾಣ, ಮಾಯಾ ಶೂರ್ಪನಖೆಯ ಪ್ರಕರಣ, ಅಂಗದ ಸಂಧಾನ ಮುಂತಾದವು ಕನ್ನಡದ ತೊರವೆ ರಾಮಾಯಣದಲ್ಲಿವೆ. ಅವು ಇಲ್ಲೂ ಇವೆ. ಅಂದರೆ ಕನ್ನಡದ ರಾಮಾಯಣ ಪರಂಪರೆಯೊಂದು ಇವನ ಕಾಲಕ್ಕೆ ಸ್ಥಾಪಿತವಾಗಿದ್ದು ಅದನ್ನೇ ಆತ ಅನುಸರಿಸಿದ್ದಾನೆ. ರಾಮಾಯಣ ಕಾವ್ಯವಾಚನ ಪರಂಪರೆಯಲ್ಲಿ ಕೌಶಿಕ ರಾಮಾಯಣಕ್ಕೆ ಹಿಂದೆ ವಿಶೇಷ ಮನ್ನಣೆ ಇದ್ದಿರಬೇಕು. ಸೊಗಸಾದ ಅಲಂಕಾರಗಳು, ವರ್ಣನೆಗಳು, ಭಾಷಾ ಸೌಂದರ್ಯ ಇವುಗಳಿಂದ ಜನಪ್ರಿಯವಾಗಿತ್ತು ಎಂಬುದಂತೂ ಸತ್ಯ. ತೊರವೆ ರಾಮಾಯಣವು ಜನಪ್ರಿಯವಾದ ಮೇಲೆ ಕೌಶಿಕ ರಾಮಾಯಣದ ವಾಚನ ಹಿಂದೆ ಸರಿದಿರಬೇಕು. ಏನಿದ್ದರೂ ಕನ್ನಡದ ಶ್ರೇಷ್ಠ ಕಾವ್ಯಗಳ ಸಾಲಿನಲ್ಲಿ ಕೌಶಿಕ ರಾಮಾಯಣವು ಒಂದು.
ಇದೀಗ ಕೇಳಿ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣದ ವಾಚನ ವ್ಯಾಖ್ಯಾನ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಡಾಕ್ಟರ್ ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನಕಾರರು ಡಾಕ್ಟರ್ ಕೆ ಮಹಾಲಿಂಗ ಭಟ್. ಈಗ ಕೇಳಿ ಕಾವ್ಯಯಾನದ ಮೊದಲ ಹೆಜ್ಜೆ.
ಬಾಲಹಿಮಕರ ಕಿರಣಮಂಡಿತ ಬಾಲಹಿಮಕರ ಕಿರಣಮಂಡಿತ ಭಾಳಲೋಚನ ರತುನ ಮಕುಟ ನಿಶಾಲನ ಗಜವದನ ವರದ ಅಭಯಕರಾಂಬುಜನೆ ವರದ ಅಭಯಕರಾಂಬುಜನೆ. ಶೈಲಜಾವರಪುತ್ರ ಸಕಲ ಸುರಾಳಿ ವಂದಿತ ಸಕಲ ಸುರಾಳಿ ವಂದಿತ ಚರಣಕಮಲನೆ ಪಾಲಿಸೆನ್ನಯ ಮತಿಗೆ ಮಂಗಲವಿತ್ತು ಗಣನಾಥ. ಆ ಆ ವಾಣಿ ಬೊಮ್ಮನ ರಾಣಿ, ವಾಣಿ ಬೊಮ್ಮನ ರಾಣಿ ಸುಜನ ಶ್ರೇಣಿ, ಸೊಬಗಿನ ಕೇಣಿ ಸತಿ ಸುಪ್ಪಾಣಿ, ವರ್ಗಶ್ರೇಣಿ ಪುಸ್ತಕ ಪಾಣಿ ಸುಶ್ರೋಣಿ, ರಾಣಿ ಕರುಣದಿ ಕೊಡುವರುಳು ಕಡೆಯಾಣಿ, ತನ್ನನು ನೆನೆವ ಭಕ್ತತ್ರಾಣಿ, ಸುಬ್ರಹ್ಮಾಣಿ ಸುಬ್ರಹ್ಮಾಣಿ ಕಾಮಿತದಾನಿ ವರವಿಯೇ ವರವಿಯೇ ಕಾಮಿತದಾನಿ.
ಆಡುಮುಟ್ಟದ ಸೊಪ್ಪು ಇಲ್ಲ, ಕಾರಂತರು ಕೊಡುಗೆ ಕೊಡದ ಕ್ಷೇತ್ರವೇ ಇಲ್ಲ ಎಂಬುದು ಸುಮ್ಮನೆ ಬಂದ ಒಂದು ಮಾತಲ್ಲ. ನಾಡಿನ ಹಿರಿಯ ಕಾದಂಬರಿಕಾರ, ಜ್ಞಾನಪೀಠ ಪ್ರಶಸ್ತಿ ವಿಜೇತ ಡಾಕ್ಟರ್ ಶಿವರಾಮ ಕಾರಂತರು ಕಾದಂಬರಿಕಾರರಾಗಿ ನಾಡಿಗೆಲ್ಲ ಗೊತ್ತು. ಅವರು ಸಂಶೋಧಕರಾಗಿ, ಪುರಾತನ ಕಾವ್ಯಗಳ ಸಂಪಾದಕರಾಗಿ ಕೊಟ್ಟಿರುವ ಕೊಡುಗೆ ಬಹಳ ಜನರಿಗೆ ತಿಳಿಯದು. ಯಕ್ಷಗಾನದ ಕಾವ್ಯವನ್ನು ಬರೆದ ತಾಳೆಯ ಓಲೆಗಳನ್ನು ಸಂಗ್ರಹಿಸುತ್ತಾ ಊರೂರು ತಿರುಗುತ್ತಾ ಮನೆ ಮನೆಗೆ ಹೊಕ್ಕು ಹೊರಬರುತ್ತಾ ಇರುವಾಗ ಅವರಿಗೆ ದೊರಕಿದ್ದು ಯಕ್ಷಗಾನದ ತಾಳೆ ಓಲೆಗಳಷ್ಟೇ ಅಲ್ಲ, ಇತರ ಕಾವ್ಯಗಳು ಕೂಡ. ಆಗ ಅವರಿಗೆ ಅನಿಸಿತಂತೆ, ನಮ್ಮ ಇಂದಿನ ಬದುಕು ಎಂಬುದು ನಿನ್ನೆಯದನ್ನು ಹೊಂದಿಕೊಂಡೇ ಬೆಳೆದಿದೆಯಷ್ಟೇ. ನಾನು ನನ್ನ ಹಿರಿಯರಿಗೆ ಋಣಿ, ಸಾಹಿತ್ಯವಾದರೂ ಅಷ್ಟೇ ಅಲ್ಲವೇ? ಈ ಕಾರಣದಿಂದ ಪೂರ್ವಕವಿ ಒಬ್ಬನಿಗಾದರೂ ನನ್ನ ಋಣಭಾರವನ್ನು ಸಲ್ಲಿಸುವುದು ಅನಿವಾರ್ಯವೆಂದು ನನಗೆ ತೋರಿತು. ಬತ್ತಲೇಶ್ವರ ಕವಿವಿರಚಿತ ಕೌಶಿಕ ರಾಮಾಯಣವನ್ನು ಸಂಪಾದಿಸುವುದಕ್ಕೆ ಅವರ ಮನಸ್ಸಿನಲ್ಲಿದ್ದ ಭಾವನೆಯೂ ಇದು. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಅದಕ್ಕೆ ತಾಗಿದ ಶಿವಮೊಗ್ಗ ಜಿಲ್ಲೆ, ಇಲ್ಲೆಲ್ಲ ಬಹಳ ಕಾಲದಿಂದ ಪ್ರಚಾರದಲ್ಲಿದ್ದ ರಾಮಾಯಣ ಗ್ರಂಥಗಳೆಂದರೆ ಕೌಶಿಕ ರಾಮಾಯಣ ಮತ್ತು ತೊರವೆ ರಾಮಾಯಣಗಳು ಎಂದು ಹೇಳುತ್ತಾರೆ ಕಾರಂತರು. ಈ ರಾಮಾಯಣಗಳಿಂದ ಇಲ್ಲಿಯ ಜನರ ಮನಸ್ಸಿನಲ್ಲಿ ರಾಮ, ರಾವಣ, ಸೀತೆ, ಲಕ್ಷ್ಮಣಾದಿಗಳು ಇಳಿದು ಬಂದರು. ಮುದ್ರಣ ಯಂತ್ರವು ಬಂದು ಜನಪ್ರಿಯ ಗ್ರಂಥಗಳು ಅಚ್ಚಾಗುವಾಗ ತಾಡೆಯ ಓಲೆಯಲ್ಲಿದ್ದ ತೊರವೆ ರಾಮಾಯಣವು ಅಚ್ಚಾಯಿತು, ಆಸಕ್ತರ ಕೈ ಸೇರಿತು.
ಅಚ್ಚಾಗದೇ ಉಳಿದ ತಾಡೆಓಲೆಯ ಗ್ರಂಥಗಳು ಮೂಲೆ ಪಾಲಾದವು. ಬತ್ತಲೇಶ್ವರ ವಿರಚಿತ ಕೌಶಿಕ ರಾಮಾಯಣ ಜನರ ಮನಸ್ಸಿನಿಂದ ದೂರವಾಯಿತು. ತನಗೆ ಸಿಕ್ಕಿದ ಹತ್ತಾರು ತಾಡೆಓಲೆಗಳನ್ನಿರಿಸಿಕೊಂಡು ಸ್ನೇಹಿತರ ಸಹಾಯ ಪಡೆದು ಶಿವರಾಮ ಕಾರಂತರು ಸಂಪಾದಿಸಿ ಸಂಸ್ಕರಿಸಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತನ್ನದೇ ಹರ್ಷ ಪ್ರಕಟಣಾಲಯ ಪುತ್ತೂರಿನಿಂದ ಕೌಶಿಕ ರಾಮಾಯಣವನ್ನ ಪ್ರಕಟಿಸಿದರು. ಹೀಗೆ ಆಧುನಿಕ ಕಾಲಕ್ಕೆ ಮುದ್ರಣ ರೂಪದಲ್ಲಿ ವರಕವಿ ಬತ್ತಲೇಶ್ವರ ವಿರಚಿತ ಕೌಶಿಕ ರಾಮಾಯಣವು ಅವತರಿಸಿ ಬಂದಿತು. ಉತ್ತರ ಕನ್ನಡ ಜಿಲ್ಲೆಯ ಮಹಾ ಅರಣ್ಯದೊಳಗೆ ಯಾಣದಲ್ಲಿ ಭೈರವನು ಅವತರಿಸಿ ನಿಂತಿದ್ದಾನೆ. ಬತ್ತಲೇಶ್ವರ ಕವಿ ಭೈರವನ ಭಕ್ತ. ಕಾರಂತರು ಊಹಿಸುವಂತೆ ಕ್ರಿಸ್ತಶಕ ಸಾವಿರದ ಐನೂರರ ಹಿಂದು ಮುಂದುಗಳಲ್ಲಿ ಬತ್ತಲೇಶ್ವರ ಕವಿ ಇದ್ದಿರಬೇಕು. ಯಾಣದ ಪರಿಸರದ ಮಲೆನಾಡಿಗನಾಗಿ, ಹವ್ಯಕ ಸಮುದಾಯದ ಹಿನ್ನೆಲೆಯವನಾಗಿ ಆತ ಇದ್ದಿರಬೇಕು ಎನ್ನುವುದನ್ನು ಅವನ ವಿವರಣೆಗಳಿಂದ, ಅವನ ಭಾಷೆಯ ಪ್ರಯೋಗದಿಂದ ಕಾರಂತರು ತರ್ಕಿಸುತ್ತಾರೆ. ಭಾಮಿನಿ ಷಟ್ಪದಿಯಲ್ಲಿ ರೂಪುಗೊಂಡ ಈ ಕೌಶಿಕ ರಾಮಾಯಣ ರಾಮಾಯಣದೇ ಕಥೆಯನ್ನು ತನ್ನ ನಲವತ್ತ ನಾಲ್ಕು ಸಂಧಿಗಳಲ್ಲಿ ಹರಡಿ ಹಬ್ಬಿಸಿ ನಿಂತುಕೊಂಡಿದೆ. ದಶರಥನಿಗೆ ಪುತ್ರರ ಜನನವಾಗುವುದರಿಂದ ತೊಡಗಿ ಲಂಕೆಯಿಂದ ಸೀತೆಯನ್ನು ಬಿಡಿಸಿ ತಂದು ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಕವಾಗುವವರೆಗೆ ಈ ಕಾವ್ಯದ ಕಥೆಯ ಹರಹು ಇದೆ. ಗಣಪತಿಯ ಸ್ತುತಿ, ಸರಸ್ವತಿಯ ಸ್ತುತಿ ಆದ ಬಳಿಕ ರಾಮಾಯಣದ ಕಥೆಗಳನ್ನು ಒಲಿದು ಬಣ್ಣಿಸುವೆನು ಎಂದು ಕವಿ ಹೇಳಿಕೊಳ್ಳುತ್ತಾನೆ. ವಾಲ್ಮೀಕಿ ಒಲವಿನಲ್ಲಿ ಕರುಣಿಸಿದ ಕಾವ್ಯವನ್ನು ಇನ್ನೊಮ್ಮೆ ಹೇಳುತ್ತೇನೆ, ಅದು ಜನರ ಮತ್ತು ಸಮಾಜದ ಸಮುದಾಯದ ಏಳ್ಗೆಗಾಗಿ ಅಂತ ಕವಿ ಹೇಳುತ್ತಾನೆ. ಉಂಬುವುದಿದ್ದರೆ ಬನ್ನಿ ಹಸಿದವರು ಎಂದು ಕಾವ್ಯ ಪ್ರಿಯರನ್ನು ಕರೆಯುತ್ತಾನೆ. ರಾಕ್ಷಸರ ಬಾಧೆಯಿಂದಾಗಿ ದೇವತೆಗಳು ನಾರಾಯಣನಲ್ಲಿ ಬೇಡಿಕೊಂಡಾಗ ನಾರಾಯಣ ಹೇಳಿದ ಮಾತು, ದಶರಥನಿಗೆ ಪುತ್ರರಾಗಿ ಜನಿಸುತ್ತೇವೆ ನಾವು, ನೀವು ದೇವತೆಗಳು ಕೂಡ ಬನ್ನಿ ಎಂಬುದಾಗಿ. ಹೀಗೆ ದೇವತೆಗಳು ಕೂಡ ವಾನರರಾಗಿ ರಾಮನ ಸಹಚರರಾಗಲು ಜನಿಸಿ ಬಂದರು. ಇದೆಲ್ಲದರ ಹಿಂದೆ ನಾರದನ ಶಾಪವೂ ಒಂದು ಕಾರಣವಾಗಿತ್ತು. ನಾರದನು ಈ ಘಟನೆಗಳನ್ನೆಲ್ಲ ವಾಲ್ಮೀಕಿಗೆ ವಿವರಿಸಿದಂತೆ ಕಾವ್ಯ ಮುಂದುವರಿಯುತ್ತದೆ. ಹರಿಯ ಅಂಶವನ್ನು ಹೊತ್ತು ರಾಮನು ಸರಯೂ ನದಿ ದಡದ ಅಯೋಧ್ಯೆಯಲ್ಲಿ ಜನಿಸಿದನು. ಆ ಅಯೋಧ್ಯೆಯು ಹೇಗಿತ್ತು ಎಂದರೆ,
ನಾರದನು ವಾಲ್ಮೀಕಿಗೆಂದನು, ನಾರದನು ವಾಲ್ಮೀಕಿಗೆಂದನು, ವಾರಣಾಸಿಗೆ ಮಿಗಿಲು ಭುವನಕ್ಕೆ ಸಾರ, ತಮಸೆಗೆ ಬಡಗಲೊಳೇಳು ಯೋಜನಾಂತರವು, ತಮಸೆಗೆ ಬಡಗಲುಳು ಏಳು ಯೋಜನಾಂತರವು. ಭೂರಿ ಚೆಲುವ ಪಯೋಧಿ ಸರಯೂವಾರಿ, ಭೂರಿ ಚೆಲುವ ಪಯೋಧಿ ಸರಯೂವಾರಿ ನಗರದ ಮೂಡಲಂಬುಧಿ ಮೇರೆಯೊಳಗಣ, ಮೂಡಲ ಅಂಬುಧಿ ಮೇರೆಯೊಳಗಣ ಧರಣಿ ಚಾವಡಿ ಎನಿಸಲೊಪ್ಪಿದುದು. ಧರೆಗೆ ಚಾವಡಿ ಎನಲು ಒಪ್ಪಿದುದು.
ಎತ್ತರದಿಂದ ಪಕ್ಷಿಯೊಂದು ಅಯೋಧ್ಯೆಯನ್ನು ನೋಡಿದಂತೆ ಕವಿಯ ವಿವರಣೆಯು ಆರಂಭವಾಗುತ್ತದೆ. ಅಯೋಧ್ಯೆಯು ವಾರಣಾಸಿಗೂ ಮೀರಿದಂತಿತ್ತು, ಲೋಕದ ಸುಖಕ್ಕೆ ಸಾರವಾದಂತಿತ್ತು, ಬಹು ವಿಶಾಲವಾದಂತಿತ್ತು. ಇಡೀ ಪ್ರಪಂಚಕ್ಕೆ ಚಾವಡಿಯ ಯೋಗ್ಯತೆಯಾಗುವಂತಹ ಅಯೋಧ್ಯೆಯನ್ನು ಕಂಡಂತಹ ಕವಿ ಇನ್ನೂ ಅಯೋಧ್ಯೆಯ ಹತ್ತಿರಕ್ಕೆ ಇಳಿದು ಬರುತ್ತಾನೆ. ಆಗ ಅಯೋಧ್ಯೆಯ ಒಳಗಿನ ಕೋಟೆ, ಬೀದಿ, ತೋರಣ ಇತ್ಯಾದಿ ವಿವರಗಳು ಒಂದೊಂದೇ ಒಂದೊಂದೇ ಕವಿಯ ಅಕ್ಷರ ರೂಪದಲ್ಲಿ ಅರಳಿಕೊಳ್ಳುತ್ತದೆ.
ಹೊಳೆವ ಕನಕದ ಕೋಟೆ, ಹೊಳೆವ ಕನಕದ ಕೋಟೆ, ಮಾಣಿಕ ಕಳಸ ರತುನದ ತೋರಣಗಳು, ಒಳಗೆ ತೊಂಬತ್ತಾರು ಸಾವಿರ ಸೋಮವೀಥಿಗಳು, ಒಳಗೆ ತೊಂಬತ್ತಾರು ಸಾವಿರ ಸೋಮವೀಥಿಗಳು. ಓ ಅಳವಿಗಗಲದ ಆರು ಯೋಜನ ಒಳೆಯ ನಿಲಯವು, ಹತ್ತು ಯೋಜನ ಸಲೆ ತ್ರಿಯಂಬಕ ಭವನ ಸಾವಿರದೇಳು ನೂರೆಸೆಯೇ. ಏ ಏ
ಅಯೋಧ್ಯೆಯ ಒಳಗಿದ್ದುದು ಚಿನ್ನದ ಕೋಟೆಗಳು. ಆ ಚಿನ್ನದ ಕೋಟೆಗಳಿಗೆ ಕಳಶವಾಗಿದ್ದುದು ಮಾಣಿಕ್ಯಗಳು. ಕೋಟೆಯ ಸುತ್ತ ಕಾಣಿಸುತ್ತಿದ್ದುದು ರತ್ನದ ತೋರಣಗಳು. ಆ ಕೋಟೆಯ ಒಳಗಡೆ ತೊಂಬತ್ತಾರು ಸಾವಿರ ಬೀದಿಗಳು, ಯೋಜನಗಟ್ಟಲೆ ಹಬ್ಬಿದ ಜನವಾಸ, ಮಹಾನ್ ಭವನಗಳೇ ಸಾವಿರಾರು. ಇದು ಅಯೋಧ್ಯ ಪಟ್ಟಣ. ಇಂತಹ ನಗರದ ಚೆಲುವನ್ನು ಕಂಡು ಅನುಭವಿಸಿ ಪ್ರೀತಿಸುವುದಕ್ಕೂ ಒಂದು ಯೋಗ್ಯತೆ ಬೇಕು. ಆ ಯೋಗ್ಯತೆಯಿಲ್ಲದ ಅಯೋಗ್ಯರಿಗೆ ಅಯೋಧ್ಯೆಯು ಅಂತಹ ಮೂರ್ಖರಿಗೆ ದಕ್ಕುವಂತಹದಲ್ಲ. ಇಷ್ಟರಿಗೆ ಸ್ವರ್ಗವಾಗುವ ಅಯೋಧ್ಯೆ ಶತ್ರುಗಳಿಗೆ ಅಪಾಯಕಾರಿ ಕೂಡ ಆಗಬಲ್ಲುದು. ಅದು ಹೇಗೆಂದರೆ,
ನೆಗಳ ಕೊರಳೋ ನೆಗಳ ಕೊರಳೋ ಹಸಿದ ಹುಲಿಗಳ ಮೊಗವೋ ಫಣಿಗಳ ಹಗೆವೋ ಮಾರಿಯ ಜಗವೋ. ಮುನಿವವರಿಂಗೆ ಅಯೋಧಿಯೋ ಬಣ್ಣಿಸುವೊಡಳವೇ ಬಣ್ಣಿಸುವೊಡೆ ಅಳವೇ. ನಗುವುದಮರಾವತಿಯ ಚೆಲುವನು, ನಗುವುದು ಅಮರಾವತಿಯ ಚೆಲುವನು, ಮಿಗುವುದಳಕಾಪುರಿಯ ಅಳಕಾಪುರಿಯ ಮಿಗುವುದು. ಸಿರಿಯನು ಬಗೆಯದಾರ್ನೂರೇಳು ಕೇರಿಯ ಸಾರಿ ಸೇರಿಪುದು. ಓ
ಮೊಸಳೆಯು ಬಾಯಿ ತೆರೆದಾಗ ಅದರ ಕೊರಳಿನ ಘೋರತೆಯಂತೆ, ಹಸಿದ ಹುಲಿಗಳ ಮುಖದ ಭೀಕರತೆಯಂತೆ, ಹಾವುಗಳ ನಿಗೂಢವಾದ ಬಿಲದಂತೆ, ಮಾರಿಯ ಲೋಕದ ಕ್ರೌರ್ಯದಂತೆ ಅಯೋಧ್ಯೆಯು ಶತ್ರುಗಳ ಪಾಲಿಗೆ ಅನಿಸಿತು. ಹಾಗೆಂದು ಅದು ವಾಸ್ತವದಲ್ಲಿ ಸ್ವರ್ಗದ ಚೆಲುವನ್ನು ನಕ್ಕು ಬಿಡುವಷ್ಟು ವಿಶಿಷ್ಟವಾದುದು. ಅದರ ಅನುಭವ ಅಲಕಾವತಿಯ ಸಿಹಿಯನ್ನು ಮೀರಿಸುವಂತಹದು. ನಾರ್ನೂರ ಏಳು ಕೇರಿಯನ್ನು ನಾವು ಬಳಿ ಬಂದು ಸೇರಿದರೆ ಅಯೋಧ್ಯೆಯ ಈ ವಿಶಿಷ್ಟತೆಯ ಅನುಭವವಾದೀತು. ಹೀಗೆ ಶತ್ರುಗಳ ಪಾಲಿಗೆ ಭೀಕರವೂ, ಪ್ರೀತಿಸುವ ನಾಗರಿಕರ ಪಾಲಿಗೆ ಆಪ್ತವಾಗಿ ಅಪ್ಪಿಕೊಳ್ಳುವುದೂ ಆಗಿತ್ತು ಆ ಅಯೋಧ್ಯೆ. ಅಯೋಧ್ಯೆ ಹೀಗಾಗಲು ಕಾರಣ ಅಲ್ಲಿಯ ಪ್ರಕೃತಿ, ಪ್ರಾಣಿ, ಸಸ್ಯ ಸಂಪತ್ತುಗಳೆಲ್ಲ ಪ್ರತಿಯೊಬ್ಬ ನಗರವಾಸಿಗಳ ಬದುಕಿಗೆ ಮಂಗಳಕರವಾಗಿದ್ದುದೇ ಕಾರಣವಾಗಿತ್ತು. ಕವಿ ಈ ವಿಚಾರಗಳನ್ನು ಒಂದೊಂದಾಗಿ ಹೀಗೆ ಪೋಣಿಸುತ್ತಾನೆ.
ಕಲ್ಲು ಪರುಷಗಳೆಲ್ಲ, ಕಲ್ಲು ಪರುಷಗಳೆಲ್ಲ ಪುಟ್ಟಿದ ಹುಲ್ಲುಗಳು ರಾಜ್ಯಾನ ಕೂಪವು ಎಲ್ಲ ಸಿದ್ಧರ ಸಂಗಳು ಆವುಗಳೆಲ್ಲ ಸುರಧೇನು. ಕ್ಷುಲ್ಲತನ ಕುಂದೆಡರು ಬಡತನವಿಲ್ಲ, ಕ್ಷುಲ್ಲತನ ಕುಂದೆಡರು ಬಡತನವಿಲ್ಲ, ವಿಜಯ ಸಿರಿಬೀಡು ಹೂವಿನ ಬಿಲ್ಲವನು ಸತಿಯೊಡನೆ ತಿರುಗುವ, ಹೂವಿನ ಬಿಲ್ಲವನು ಸತಿಯೊಡನೆ ತಿರುಗುವ ಭುವನ ತಿಲಕವದು.
ಭುವನ ತಿಲಕವದು. ಓ ಓ.
ಅಯೋಧ್ಯೆಯ ಮಣ್ಣನ್ನು ನೋಡಿದರೆ ಅಲ್ಲಿರುವ ಕಲ್ಲುಗಳು ಕಲ್ಲಾಗಿ ಉಳಿದಿಲ್ಲ, ಅವುಗಳೆಲ್ಲ ಮುಟ್ಟಿದ್ದನ್ನು ಚಿನ್ನವಾಗಿಸುವ ಸ್ಪರ್ಶಮಣಿಗಳಾಗಿವೆ. ಅಯೋಧ್ಯೆಯಲ್ಲಿರುವ ಎಲ್ಲೆಡೆ ಹುಟ್ಟಿದಂತಹ ಹುಲ್ಲುಗಳೆಲ್ಲ ಅನ್ನವನ್ನು ಕೊಡುವ ಸಮೃದ್ಧಿಯಾಗಿವೆ. ಅಯೋಧ್ಯೆಯ ಮಣ್ಣಿನಲ್ಲಿರುವ ಕೂಪಗಳೆಲ್ಲ ಸಾಮಾನ್ಯ ಬಾವಿಯಾಗಿಲ್ಲ, ಚಿನ್ನವನ್ನು ಹುಟ್ಟಿಸಬಲ್ಲ ಸಿದ್ಧ ರಸಗಳಿಂದ ತುಂಬಿವೆ. ಅಯೋಧ್ಯೆಯಲ್ಲಿ ಕಾಣಿಸುವ ಜಾನುವಾರುಗಳೆಲ್ಲ ಕಾಮಧೇನುವಿನ ಯೋಗ್ಯತೆಯನ್ನು ಪಡೆದಿವೆ. ಹಾಗಾಗಿ ಇಲ್ಲಿಯ ಜನರ ಮನಸ್ಸಿನಲ್ಲಿ ಅಲ್ಪತನವಿಲ್ಲ, ಬದುಕಿನಲ್ಲಿ ಕೊರತೆಗಳಿಲ್ಲ, ಜೀವನದಲ್ಲಿ ಕಷ್ಟ ಬಡತನಗಳಿಲ್ಲ. ಜಯ ಮತ್ತು ಸಂಪತ್ತುಗಳೇ ಅಲ್ಲಿ ನೆಲೆಮನೆಯಾಗಿದೆ. ಇಂತಹ ನಗರವನ್ನು ಸದಾ ಬಯಸಿ ಹೂವಿನ ಬಾಣಗಳನ್ನು ಹಿಡಿದ ಮನ್ಮಥ ತನ್ನ ಸತಿ ರತಿಯೊಡನೆ ಸದಾ ಅಲ್ಲಿ ವಾಸಿಸಿ ತಿರುಗಾಡ ಬಯಸುತ್ತಾನೆ. ಅಂತಹ ಲೋಕಕ್ಕೆ ಯೋಗ್ಯವಾದಂತಹ ನಗರವಾಗಿತ್ತು ಅಯೋಧ್ಯೆ. ಹೀಗೆ ಅಯೋಧ್ಯೆಯ ಸಮೃದ್ಧಿಯ ಹಲವು ಮುಖಗಳನ್ನು ಬತ್ತಲೇಶ್ವರ ಕವಿ ವಿವರಿಸುತ್ತಾ ವಿವರಿಸುತ್ತಾ ಅಲ್ಲಿಯ ಒಂದೊಂದು ಸಂಗತಿಗಳಲ್ಲೂ ವೈಭವವನ್ನು ಕಾಣಿಸುತ್ತಾ ಇಂತಹ ನಗರದ ಚಕ್ರವರ್ತಿ ದಶರಥ ಎಂದು ತೋರಿಸಿಕೊಡುತ್ತಾನೆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣದ ವಾಚನ ವ್ಯಾಖ್ಯಾನ ಕೇಳಿದಿರಿ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಡಾಕ್ಟರ್ ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನಕಾರರು ಡಾಕ್ಟರ್ ಕೆ ಮಹಾಲಿಂಗ ಭಟ್, ನಿರ್ಮಾಣ ಸಹಾಯ ಗೀತಾ ಉದಯ ಭಟ್. ಈ ಕಾರ್ಯಕ್ರಮದ ಪರಿಕಲ್ಪನೆ ಹಾಗೂ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.